ಆನೇಕಲ್ ಪಟ್ಟಣದಲ್ಲಿ ಜಾಗೃತ ಯುವ ಭಾರತ ಸಂಘಟನೆಯ ವತಿಯಿಂದ ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ಸಂಘದ 9ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಯೋಜಿಸಲಾಗಿತ್ತು. ಜಿಎಂಆರ್ ಎಲೈಟ್ ಅಕಾಡೆಮಿಯ ಜಿ ಮುನಿರಾಜು ಮಾತನಾಡಿ, ಸ್ವಾಮಿ ವಿವೇಕಾನಂದರ ತತ್ವ ಸಿದ್ಧಾಂತಗಳು ಯುವ ಶಕ್ತಿಯಲ್ಲಿ ಚೈತನ್ಯ ತುಂಬಿ ಸಮಾಜದ ಸತ್ಪ್ರಜೆಗಳಾಗಿ ಕಾರ್ಯನಿರ್ವಹಿಸಲು ಪ್ರೇರಣೆಯಾಗಿವೆ. ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲು ಅವರ ಜೀವನ ಸಾಧನೆ ಮಾರ್ಗದರ್ಶಿಯಾಗಿದೆ. ಯುವಕರು ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸಮಾಜಕ್ಕೆ ಕೊಡುಗೆ ನೀಡುವ ಅವಶ್ಯಕತೆ ಇದೆ. ವಿವೇಕಾನಂದರ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ರೂಪಿಸಿಕೊಂಡು ಉನ್ನತ ಸಾಧನೆ ಮಾಡಬೇಕೆಂದರು. ಸಂಘ ಸಂಸ್ಥೆಗಳು ಸಮಾಜದ ಬದಲಾವಣೆಗೆ ಶ್ರಮಿಸಬೇಕು. ಇದರಿಂದ ಆರೋಗ್ಯಕರ ಸಮಾಜವನ್ನು ನಿರ್ಮಿಸಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಜಾಗೃತ ಭಾರತ ಸಂಘಟನೆಯು ಪರಿಸರ, ಶಿಕ್ಷಣ, ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೊಡುಗೆ ನೀಡಿದೆ ಎಂದರು. ಜಾಗೃತ ಯುವ ಭಾರತ ಸಂಘಟನೆಯ ಗಣೇಶ್ ಮಾತನಾಡಿ, ಸಂಘಟನೆಯು ಸ್ವಚ್ಛತೆ, ಪರಿಸರ ಸ್ನೇಹಿ ಕಾರ್ಯಕ್ರಮಗಳು, ಅಮರ್ ಜವಾನ್ ಸ್ಮಾರಕ ನಿರ್ಮಾಣದ ಮೂಲಕ ಸಾರ್ವಜನಿಕರಲ್ಲಿ ಯೋಧರ ಬಗ್ಗೆ ಗೌರವ ಮೂಡಿಸಲಾಗುತ್ತಿದೆ. ಅರಳಿಕಟ್ಟೆಗಳ ಸ್ವಚ್ಛತೆ, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ನೆರವು ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಆನೇಕಲ್ ಪಟ್ಟಣದಲ್ಲಿ 100 ಅಡಿಗಳ ಎತ್ತರದ ರಾಷ್ಟ್ರಧ್ವಜ ಸ್ತಂಭ ಸ್ಥಾಪಿಸುವ ಗುರಿ ಹೊಂದಲಾಗಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಆದೂರು ಪ್ರಕಾಶ್, ಗಮನ ಮಹಿಳಾ ಸಂಸ್ಥೆಯ ಮಮತಾ, ಪುರಸಭಾ ಮಾಜಿ ಉಪಾಧ್ಯಕ್ಷ ಡಿ ವೆಂಕಟೇಶ್, ಶಿಕ್ಷಕರಾದ ಗೋವಿಂದರಾಜು, ಆರ್ ಶ್ರೀನಿವಾಸ್, ಕರ್ನಾಟಕ ರಕ್ಷಣಾ ವೇದಿಕೆಯ ಲೋಕೇಶ್ ಗೌಡ, ಮುಖಂಡರಾದ ಹಫೀಜ್, ಯಲ್ಲಪ್ಪ, ಚುಟುಕು ಶಂಕರ್, ಜಾಗೃತ ಯುವ ಭಾರತ ಸಂಘಟನೆಯ ಮುನಿರಾಜು, ನವೀನ್, ವೆಂಕಟೇಶ್, ಶಶಿಕಿರಣ್, ವಿಜಯ್, ಗಜೇಂದ್ರ, ಸುನಿಲ್, ಚಿರಂಜೀವಿ, ಮಂಜುನಾಥ್ ಮತ್ತು ವೆಂಕಟೇಶ್, ಸಂಪತ್, ಆನಂದ್, ಕೋದಂಡ, ಲಕ್ಷ್ಮಣ್ ಉಪಸ್ಥಿತರಿದ್ದರು.
ಪ್ರೀತಿ ಪುತ್ರನೇ, ಶರಣು ಜನರಿಗೆ ಮಿತ್ರನೇ, ಶರಣು ಬೆನಕನೇ, ಕನಕ ರೂಪನೇ, ಕಾಮಿನಿ ಸಂಗದೂರನೇ, ಏಕದಂತನೇ, ಲೋಕಖ್ಯಾತನೇ, ಏಕವಾಕ್ಯ ಪ್ರವೀಣನೇ, ಶರಣು ಬೆನಕನೇ, ಕನಕ ರೂಪನೇ, ಕಾಮಿನಿ ಸಂಗದೂರನೇ.
ಉಚಿತವಾಗಿ ಶಿಕ್ಷಕರನ್ನ ಕೊಟ್ಟು ಆ ಮಕ್ಕಳನ್ನ ಟ್ಯೂಷನ್ ರೆಡಿ ಮಾಡಿದ್ರು. ಅದರ ಪರಿಣಾಮ 90% ರಿಸಲ್ಟ್ ಬಂತು. ಎಲ್ಲ ಮಕ್ಕಳು, ಯಾವ್ಯಾವ ಮಕ್ಕಳು ಫೇಲ್ ಆಗಿದ್ರಲ್ಲ, ಎಲ್ಲ ಮಕ್ಕಳು 90% ರಿಸಲ್ಟಲ್ಲಿ ಅಲ್ಲೆಲ್ಲರೂ ಪಾಸ್ ಆಗ್ತಾರೆ. ಅದೇ ನಮ್ಮ ಮೊದಲ ಹೆಜ್ಜೆ. ಅದಾದ ನಂತರ ನಮ್ಮ ಹಿಂದೂ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂಥ ಈ ಒಂದು ಅರಳಿ ಕಟ್ಟೆಗಳು, ಆನೇಕಲ್ಲಲ್ಲಿ ಸುಮಾರು ಸುಮಾರು ಅರಳಿ ಕಟ್ಟೆಗಳು ಆ ಟೈಮಲ್ಲಿ ಎಲ್ಲ ಪೂರ್ತಿ ಯಾರು ಯೂಸ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಆ ಥರ ಇತ್ತು. ನಾವೆಲ್ಲ ಸ್ನೇಹಿತರು ಪ್ರತಿ ವಾರ ಎಲ್ಲ ಇಲ್ಲಿ ಕೆಲಸ ಮಾಡೋರೇ ಇದ್ದಿದ್ದು. ಪ್ರತಿ ಭಾನುವಾರ ಶನಿವಾರ ನಾವೇನು ಮಾಡ್ತೀವಿ, ಪ್ರತಿ ವಾರ ಒಂದೊಂದು ಹಳ್ಳಿಕಟ್ಟೆ ಒಂದೊಂದು ಹಳ್ಳಿಕಟ್ಟೆ ಹಿಂಗೆ ಮಾಡ್ಕೊಂಡು 28 ಹಳ್ಳಿಕಟ್ಟೆಗಳನ್ನ ನಾವು ಸ್ವಚ್ಛ ಮಾಡಿದ್ವಿ ಈ ಆನೇಕಲ್ಲಲ್ಲಿ. ಅದಾದ ನಂತರ ನೋಟ್ ಬ್ಯಾನ್ ಆಯಿತು. ನೋಟ್ ಬ್ಯಾನ್ ಸಂದರ್ಭದಲ್ಲಿ ಬ್ಯಾಂಕ್ಗಳ ಮುಂದೆ ಜನಗಳು ಕ್ಯೂ ನಿಂತಿದ್ರು, ಅವ್ರಿಗೆ ನೀರು ಸಹ ಕೊಡೋರಿರ್ಲಿಲ್ಲ. ನಾವು ಜ್ಯೂಸ್ಗಳನ್ನ ವಿತರಿಸಿದ್ರಿ ಆ ಟೈಮಲ್ಲಿ. ಸೊ ಪಾಪ ಬಿಸಿಲಲ್ಲಿ ನಿಂತ್ಕೊಂಡಿದ್ದವ್ರಿಗೆಲ್ಲ ಜ್ಯೂಸ್ಗಳನ್ನ ವಿತರಿಸಿದ್ರಿ. ಅದಾದ್ಮೇಲೆ ನಮಗೆ ಬಂದಿದ್ದು ನಮ್ಮ ಸೈನಿಕರು. ನಾವು ಇಲ್ಲಿ ಆರಾಮಾಗಿದ್ದೀವಿ ಅಂತಂದ್ರೆ ನಮ್ಮ ಸೈನಿಕರು ಎಷ್ಟು ಕಷ್ಟಪಡ್ತಾವ್ರೆ ನಮ್ಮ ಗಡಿ ಭಾಗದಲ್ಲಿ ಅಂತ ನಾವು ನಿಜವಾಗ್ಲೂ ಅವ್ರನ್ನ ನೆನೆಸ್ಕೋಬೇಕು. ಈ ಒಂದು ವಿಚಾರವಾಗಿ ನಮ್ಮೆಲ್ಲ ಸ್ನೇಹಿತರು ಏನಾದರೂ ಮಾಡಬೇಕು ಸೈನಿಕರಿಗೆ ಅಂತ ಅಮರ್ ಜವಾನ್ ಅನ್ನೋ ಒಂದು ಸ್ಮಾರಕವನ್ನ ನಿರ್ಮಾಣ ಮಾಡಬೇಕು ಆನೇಕಲ್ಲಲ್ಲಿ ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬಂದ್ವಿ. ಸ್ಟಾರ್ಟಿಂಗ್ ಅಲ್ಲಿ ಅದು ಬರೀ 5ಕ್ಕೆ 5 ಅಷ್ಟೇ ಅನ್ಕೊಂಡಿದ್ದು ನಾವು. ಅದಾದ್ಮೇಲೆ ಅದು ಎಲ್ಲ ಸರ್ಕಾರದಿಂದ 44ಕ್ಕೆ 45, ಅದು ಮೈನ್ ಸರ್ಕಲ್ ಅಲ್ಲಿ ಆನೇಕಲ್ ರಾಘವೇಂದ್ರ ಭವನ್ ಸರ್ಕಲ್ ನೀವು ನೋಡ್ಬೋದು. ಅಮರ್ ಜವಾನ್, ಅಮರ್ ಜವಾನ್ ಅಂತಂದ್ರೆ ನಮ್ಮ ವೀರ ಯೋಧನಿಗೆ ಮರಣ ಇಲ್ಲ. ಅವನು ಅವನ ಒಂದು ತ್ಯಾಗಗಳಿಂದ ಅಮರನಾಗಿರ್ತಾನೆ ಅನ್ನೋ ಒಂದು ಸಂದೇಶವನ್ನ ನಾವು ಜನಕ್ಕೆ ತಲುಪಿಸ್ಬೇಕು ಅಂತ ಹೇಳಿ ಅಮರ್ ಜವಾನ್ ಇದೇನು ಡೆಲ್ಲಿಯಲ್ಲಿ ಇವತ್ತಿನ ದಿವಸ ಅಮರ್ ಜವಾನ್ ಇದೆ, ಸೇಮ್ ಅದೇ ತರ ಇಲ್ಲೂ ಮಾಡಬೇಕು ಅಂತ ಹೇಳಿ ನಾವು ಎಲ್ಲ ಸ್ನೇಹಿತರು ತೀರ್ಮಾನ ತಗೊಂಡು ಅದೊಂದು ದೊಡ್ಡ ಮಟ್ಟಿಗೆ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು. ಸೊ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೀಗೆ ಹಾಗೂ ಎಲ್ಲೇ ಗಡಿಭಾಗದಲ್ಲಿ ಏನೇ ಒಂದು ಸ್ನೇಹಿತರಿಗೆ ಇದಾದ್ರೂ ಸೊ ಅವ್ರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಮಾಡುವಂಥ ಕಾರ್ಯಕ್ರಮಗಳಿರ್ಬೋದು, ಕಾರ್ಗಿಲ್ ವಿಜಯ್ ದಿವಸ್ ಇರ್ಬೋದು, ಈ ರೀತಿ ಒಂದು ಕಾರ್ಯಕ್ರಮಗಳನ್ನ ಸೈನಿಕರಿಗೆ ನಾವು ಒಂದು ನಮನ ಸಲ್ಲಿಸುವ ಮುಖಾಂತರ ಒಂದಷ್ಟು ಕಾರ್ಯಕ್ರಮಗಳನ್ನ ನಾವು ಅಳವಡಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಪ್ರತಿ ವರ್ಷವೂ ಸ್ವಾಮಿ ವಿವೇಕಾನಂದ ಅವರ ಜಯಂತಿ, ಅವರೇ ನಮಗೆ ಸ್ಫೂರ್ತಿ. ಅವರ ಒಂದು ಜಯಂತಿ ದಿವಸನೇ ನಮ್ಮ ಒಂದು ಸಂಘ ಹುಟ್ಟಿದ್ದು. ಅವರ ಒಂದು ಜಯಂತಿ ಮತ್ತೆ ನಮ್ಮ ಸಂಘಕ್ಕೂ ಅದು ನಮಗೆ ಬುನಾದಿ ಅಂತಲೇ ಹೇಳ್ಬೋದು. ಅವರೊಂದು ಸಿದ್ಧಾಂತಗಳು, ಅವರೊಂದು ವ್ಯಕ್ತಿತ್ವ, ಅವರೊಂದು ಆದರ್ಶಗಳು. ಈಗ 9 ವರ್ಷಗಳು, 8 ವರ್ಷ ಕಂಪ್ಲೀಟ್ ಆಗಿ 9ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಈ ಒಂದು 9ನೇ ವರ್ಷದಲ್ಲಿ ಇನ್ನಷ್ಟು ಮತ್ತಷ್ಟು ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸ್ವಾಮಿ ವಿವೇಕಾನಂದರು ಪರಿವ್ರಾಜಕ ಸನ್ಯಾಸಿಯಾಗಿ ನಮ್ಮ ಮೈಸೂರಿಗೆ ಬಂದು ಕನ್ನಡ ನಾಡನ್ನು ಮೆಟ್ಟಿ ನಮ್ಮ ಮೈಸೂರಿನಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ದೀನ ದಲಿತರು, ವಂಚಿತರು, ಶೋಷಿತರು, ಕೃಪಣರು, ಸಮಾಜದಲ್ಲಿ ಮುಂಚೂಣಿಗೆ ಇಲ್ಲದಂಥ ವ್ಯಕ್ತಿಗಳನ್ನು ಹಾಗೂ ನಮಗೆ ಮಾತೃಶಕ್ತಿಯಾಗಿರುವಂತಹ ಸ್ತ್ರೀಯರನ್ನು ಅಥವಾ ಮಾತೆಯರನ್ನು ನೀವು ಪ್ರಥಮವಾಗಿ ಗೌರವಿಸಬೇಕು, ಮುಂಚೂಣಿಗೆ ತರಬೇಕಂತ ರಾಜ್ಯವನ್ನು ಆಳ್ತಾ ಇದ್ದಂಥ ಮಹಾರಾಜರಿಗೆ ದಿವ್ಯ ಸಂದೇಶ ಕೊಟ್ಟಂಥ ಒಬ್ಬ ಪುರದ್ರೂಪಿ ಪ್ರಜ್ವಲಿತ ಮಹಾನ್ ಶೀಲ ವ್ಯಕ್ತಿಯ ವಿಚಾರಧಾರೆ ನಾವು ಇವತ್ತು ತಿಳ್ಕೊತಾ ಇದ್ದೀವಿ. ಹೀಗಾಗಿ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ನಮ್ಮ ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಯುಕ್ತ ಮುಕ್ತವಾಗಿ ತಮ್ಮಲ್ಲಿ ಪ್ರಾಯೋಗಿಕವಾಗಿ ಮೈಗೂಡಿಸಿಕೊಂಡು ಅವರ ತತ್ವಗಳು, ಸಿದ್ಧಾಂತಗಳು, ಅವರ ಆಚರಣೆಗಳನ್ನು ಕಾರ್ಯರೂಪದಲ್ಲಿ ಪ್ರಾಯೋಗಿಕವಾಗಿ ಅಂಕುರಾರ್ಪಣೆಗೆ ತರ್ತಾ ಇರುವಂಥ ಏಕೈಕ ಸಮಾಜದ ಶಕ್ತಿಯುತವಾದಂಥ ಸಂಘಟನೆ ನಮ್ಮ ಯುವಕರ ಸಂಘಟನೆ ಜಾಗೃತಿ ಯುವ ಭಾರತದ ಸಂಘಟನೆ. ಇಲ್ಲಿ ಒಂದು ಅವಿನಾಭಾವ ಸಂಬಂಧ ಹೇಳ್ಬಿಡ್ತೀನಿ ಎಲ್ಲ ಬಂಧುಗಳು ಇಲ್ಲಿರೋರಿಗೆ. ಇವತ್ತು ನಮ್ಮ ಜಾಗೃತಿ ಯುವ ಭಾರತ ಸಂಸ್ಥೆ ಅಸ್ತಿತ್ವಕ್ಕೆ ಬಂದು 9 ವರ್ಷ ಆಯಿತು. ನವ ವಸಂತಗಳನ್ನು ಕಂಡಿದೆ ನೋಡಿ. ಇವತ್ತು ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿಯ 162ನೇ ವರ್ಷ ಆಚರಣೆ ಮಾಡ್ತಾ ಇದ್ವಿ. ಎಷ್ಟು ಸಂಖ್ಯಾ ಸೂಚಕದಲ್ಲಿ ಎಷ್ಟು ಅವಿನಾಭಾವ ಸಂಬಂಧ ಅಂದರೆ ನೋಡಿ, ಅಲ್ಲಿ 1 6 3 3 ಕೂಡಿದ್ರೆ 9 ಸಂಖ್ಯೆ ಬರುತ್ತೆ. 1 6 7 2 9.
ಆ ಮೂರು ಸಂಖ್ಯೆಗಳ ಸಂಖ್ಯೆಯು 9. ನಮ್ಮ ಜಾಗೃತ ಯುವ ಭಾರತದ ಸಂಘಟನೆಯ ವಾರ್ಷಿಕೋತ್ಸವ 9. 9 9 ಅನುಬಂಧ ಆ ದೈವ ಸಂಖ್ಯೆ, ಡಿವೈನ್ ನಂಬರ್. ನಾನು ದೈವ ಸಂಖ್ಯೆ 9ರ ಲೀಲೆಗಳು ಅಂತ ಒಂದು ಪುಸ್ತಕ ಒಂದು ಪೇಪರಲ್ಲಿ ಪ್ರಕಟಣೆ ಮಾಡಿದ್ದೆ, ಆರ್ಟಿಕಲ್ ಬರೆದು ಭಾಳ ಪಾವಿತ್ರ್ಯತೆ ಇದೆ, ಅದು ಇರಲಿ. ಹಾಗಾಗಿ ಇಂದು ಈ ಪರಮ ಪಾವನಂತ ಕಾರ್ಯಕ್ರಮದಲ್ಲಿ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಪುಷ್ಪಾರ್ಚನೆ ಮತ್ತು ಜ್ಯೋತಿ ಪ್ರಜ್ವಲನದ ಮೂಲಕ ಉದ್ಘಾಟಿಸಿ ಉದ್ಬೋಧಿತ ಭಾಷಣವನ್ನು ಸ್ವಾಮಿ ವಿವೇಕಾನಂದರು ಉದ್ಬೋಧ ಅಂದ್ಬಿಟ್ಟು ಒಂದು ಗ್ರಂಥ ಬರೆದಿದ್ದಾರೆ. ಶಿಕ್ಷಣವನ್ನು ಉದ್ಬೋಧ ಅಂತ ಕರೆದಿದ್ದಾರೆ ಸ್ವಾಮಿ ವಿವೇಕಾನಂದ. ಅಂತ ಉದ್ಬೋಧಿತ ಭಾಷಣದ ನುಡಿಮುತ್ತಗಳನ್ನು ತಮ್ಮೆಲ್ಲರ ಕರ್ಣಕರ್ಣಿಕೆಗಳಿಗೆ ಆತ್ಮಾರ್ಪಣೆಗೆ ಅನುವು ಮಾಡಿಕೊಟ್ಟಂಥ ಆನೇಕಲ್ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆತ್ಮೀಯರಾದಂಥ ಶ್ರೀ ಆದೂರು ಪ್ರಕಾಶ್ರವರೇ, ಹಿರಿಯರಾಗಿ ನೋಡಿ, ಅವರು ಆರೋಗ್ಯ ಇಲ್ಲದಿದ್ದಾಗ್ಯೂ ಅವರಿಗೆ ರಕ್ಷಣೆ ಬೇಕಾಗಿದ್ದು, ವಿಶ್ರಾಂತಿ ಬೇಕಾಗಿದ್ದಾಗಲೂ ನೆನ್ನೆ ಸಂಜೆನೂ ಒಂದು ಸಾರಿ ಬಂದು ನೋಡ್ಕೊಂಡೋಗಿದ್ದಾರೆ. ಬಂದು ಈಗ ಆ ಪುಷ್ಪಮಾಲೆ ಹಾಕಿದ್ದಾರೆ. ಅಲ್ಲಿಂದ ಬೆಳಗ್ಗೆ ಅವರೇ ಸ್ನೇಹಿತರ ಜೊತೆಯಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಆ ಒಂದು ಭಗವತ್ ಸ್ವರೂಪಿ ಸ್ವಾಮಿ ವಿವೇಕಾನಂದರಿಗೆ ಪುಷ್ಪಮಾಲೆಯನ್ನು ಅರ್ಪಣೆ ಮಾಡೋದ್ರ ಮೂಲಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮ BJSSನವರು, ನಮ್ಮ ಆತ್ಮೀಯರಾದಂಥ ಶ್ರೀ ಡಿ ವೆಂಕಟೇಶ್ರವರು ಹಿರಿಯರಾಗಿ ನಿಮ್ಮೆಲ್ಲರನ್ನು ಕುರಿತು ಸ್ವಾಮಿ ವಿವೇಕಾನಂದರ ವಿಚಾರಧಾರೆಯನ್ನು ಯಾವ ರೀತಿ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಜೀವನ ಪಾವನ ಮಾಡಿಕೊಳ್ಬೇಕು ಅನ್ನೋ ವಿಚಾರ ತಿಳಿಸಿದ್ದಾರೆ. ಅವರಿಗೂ ನಮನಗಳನ್ನು ತಿಳಿಸುತ್ತಾ, ನಮ್ಮ ಗೋವಿಂದರಾಜರವರು ಇಲ್ಲಿ ಅರಿವಿನ ಕೇಂದ್ರದಲ್ಲಿ ನಿತ್ಯ ವಿನೂತನ ಚಿರಂತನವಾಗಿ 24x7 ಅವರು ಯೋಗದ ಬಗ್ಗೆ ಹೇಳ್ತಾ ಇರ್ತಾರೆ. ಆ ಯೋಗದ ಬಗ್ಗೆ ಸ್ವಾಮಿ ವಿವೇಕಾನಂದ ವಿಚಾರಧಾರೆಗಳು 4 ಹಂತಗಳ ಜೀವನ, ಭಕ್ತಿಯೋಗ, ಜ್ಞಾನಯೋಗ, ಈ ಒಂದು ಕರ್ಮಯೋಗ ಇತ್ಯಾದಿಗಳ ವಿಚಾರವನ್ನು ಬಹಳ ಚೆನ್ನಾಗಿ ಹೇಳಿ ಕಾಂತಶಕ್ತಿಯ ಪ್ರಾಯೋಗಿಕ ವ್ಯವಸ್ಥೆಯನ್ನು ಮಾಡಿಸ್ಕೊಟ್ಟಿದ್ದಾರೆ. ಅವರಿಗೂ ಕುವೆಂಪುರವರು, ಜಗದ ಕವಿ, ಯುಗದ ಕವಿ, ನಮ್ಮ ರಸಋಷಿ ಕುವೆಂಪುರವರು ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗಳಲ್ಲಿ ಅಂದದ ಚಂದದ ಗಂಧದ ಕಸ್ತೂರಿ ನುಡಿಗಳ ಮೂಲಕ ನಮ್ಗೆ ಯಾವ ರೀತಿ ತಿಳಿಸಿದ್ದಾರೆ ಅನ್ನೋದನ್ನು ಶ್ರೀನಿವಾಸರವರು ತಿಳಿಸಿದ್ರು.
ಚರಣಗಳ ಬರಿದೆ ಮಾತೇಕಿನ್ನು ಅರಿತು ಪೇಳುವೆರಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆರಯ್ಯ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆರಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ರಾಯತ ಮುನಿದರೆ.
ಇವತ್ತು ತಾಲೂಕಿನ ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಗುರುಗಳಾದಂಥ ಡಾಕ್ಟರ್ ಜೆ.ಎಂ.ಆರ್ ಅವರ ಮನೆಯಲ್ಲಿ 162ನೇ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ನಿಜಕ್ಕೂ ಅವ್ರ ವಿಚಾರಗಳನ್ನು ಇವತ್ತು ಪ್ರಸ್ತುತ ಸಮಾಜಕ್ಕೆ ಬಹಳ ಅಗತ್ಯತೆ ಇದೆ. ಯಾಕಂದರೆ ಇವತ್ತು ನಿರಾಶೆಯಿಂದ ಬಹಳ ಚಿಂತಿತರಾಗಿರ್ತಕ್ಕಂಥ ಯುವ ಸಮುದಾಯ ಇದೆಯಲ್ಲ, ಇಂಥ ಯುವ ಸಮುದಾಯಕ್ಕೆ ವಿವೇಕಾನಂದರು ಕೊಟ್ಟಿರ್ತಕ್ಕಂಥ ಸಂದೇಶಗಳು ಅದ್ಭುತವಾಗಿರ್ತಕ್ಕಂಥದ್ದು. ಅವರು ಈ ನಾಡನ್ನು ಬಹಳ ಜಾಗೃತಿಗೊಳಿಸಿ ಪ್ರಬುದ್ಧ ಮಾನಕ್ಕೆ ತಂದಂಥ ಮಹಾ ಸಂತರು, ಚಿಂತಕರು, ತತ್ವಜ್ಞಾನಿಗಳು, ವಿಜ್ಞಾನಿ ಕೂಡ. ಅಂಥ ಒಂದು ವಿವೇಕಾನಂದರ ಜಯಂತಿಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಇಡೀ ಜಗತ್ತನ್ನು ಸುತ್ತಿ ಬಂದು ಹೇಳಿದ್ದೊಂದೇ, ಈ ದೇಶದಲ್ಲಿ ಯುವಕರು ಹೆಂಗಿರ್ಬೇಕಪ್ಪ ಅಂತಂದರೆ ದೇಹವನ್ನು ಮತ್ತು ಮನಸ್ಸನ್ನು ಸದೃಢಗೊಳಿಸ್ಕೋಬೇಕು, ಆಗಲೇ ಈ ದೇಶ ಪ್ರಬುದ್ಧ ಮಾನಕ್ಕೆ ಬರ್ತಕ್ಕಂಥದ್ದು ಅಂತ ಹೇಳಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ಪ್ರತಿಯೊಬ್ಬರು ಯುವಕರು ಅಳವಡಿಸ್ಕೊಂಡು ಭಾರತವನ್ನು, ಸದೃಢ ಭಾರತವನ್ನು, ಜಾಗೃತ ಭಾರತವನ್ನು, ಅಸಮಾನತೆ ತೊಲಗಿಸಿ ಸಮಾನತೆಯ ಭಾರತವನ್ನು ಕಟ್ಟಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತೇಳಿ ಹೇಳೋದಕ್ಕೆ ನಾನು.
ಏನು 162ನೇ ಏನು ಸ್ವಾಮಿ ವಿವೇಕಾನಂದ ಜಯಂತಿಯನ್ನು GMR elite ಅಕಾಡೆಮಿಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದು ಏನು ಭಾಳ ತುಂಬ ಅದ್ಭುತವಾಗಿ, ಭಾಳ ಚೊಕ್ಕವಾಗಿ, ಶಿಸ್ತಿನಿಂದ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮ ಮೂಡಿಬಂತು. ಏನು ಸಂದೇಶ ಅಂದರೆ, ಈಗಿನ ಯುವಕರಿಗೆ ಸ್ವಾಮಿ ವಿವೇಕಾನಂದರು ಏನು ಮಾಡಿದರು ಅದರಲ್ಲಿ ಎಲ್ಲೋ ಒಂದು ಕಡೆ ಒಂದು ದಿನ ಆದರೂ ಒಬ್ಬರಾದರೂ ನೆನೆಸ್ಕೊಂಡು ಮಾದರಿ ಆಗಬೇಕು ಅಂತೇಳಿ ಇವತ್ತು ಒಂದಷ್ಟು GMR sir ಇರ್ಬೋದು, ಆದೂರು ಪ್ರಕಾಶ್ ಅಣ್ಣ ಇರ್ಬೋದು, ಡಿ ವೆಂಕಟೇಶ್ ಅಣ್ಣ ಇರ್ಬೋದು, ಮಮತಕ್ಕ ಇರ್ಬೋದು, ಇನ್ನೂ ಹಲವಾರು ಸಾಕಷ್ಟು ಒಂದು ವಿಚಾರಧಾರೆಗಳನ್ನು ಹಂಚ್ಕೊಂಡ್ರು. ಅದು ಭಾಳ ತುಂಬ ಖುಷಿ ಕೊಟ್ಟಿದೆ. ಏನು ಒಂದಷ್ಟು ವಿಜೃಂಭಣೆ ಅದು ಇದು ಅನ್ನೋದಕ್ಕಿಂತ ಈಗಿನ ಕಾಲಘಟ್ಟದಲ್ಲಿ ಏನು ಸ್ವಾಮಿ ವಿವೇಕಾನಂದರ ಆಚರಣಾ ವಿಚಾರಗಳನ್ನು ನಾವು ಮೈಗೂಡಿಸ್ಕೋಬೇಕು ಅನ್ನೋ ಒಂದು ವಿಚಾರವನ್ನು ಭಾಳ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಸ್ವಾಮಿ ವಿವೇಕಾನಂದ ಜಯಂತಿಯ ಮತ್ತೊಮ್ಮೆ ಆರ್ಥಿಕ ಶುಭಾಶಯಗಳೊಂದಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಮೊದಲಿಗೆ ವಿವೇಕಾನಂದ ಜಯಂತಿಯ ಶುಭಾಶಯಗಳು ಹೇಳುತ್ತಾ, ಎಲ್ಲರೂ ವಿವೇಕಾನಂದ ಬಗ್ಗೆ ಏನು ಮೈಗೂಡಿಸ್ಕೊಬೇಕು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಹೋದ ಸರಿ ಇದಕ್ಕಿಂತ ಚೆನ್ನಾಗಿ ಮಾಡಿದರು. ವರ್ಷ ವರ್ಷ ನಮ್ಮ ಗಣೇಶ್ ಅವರು ನಾನಾ ರೀತಿ ಕಾರ್ಯಕ್ರಮವನ್ನು ವಿವೇಕಾನಂದ ಜಯಂತಿ ದಿನ ಮಾಡ್ಕೊಂಡು ಬಂದಿರ್ತಾರೆ. ಗಣೇಶಿಗೆ ಮತ್ತು ಅವರ ಟೀಮ್ಗೆ ಅಭಿನಂದನೆ ಸಲ್ಲಿಸ್ತಾ ಮತ್ತೊಮ್ಮೆ ವಿವೇಕಾನಂದ ಜಯಂತಿಯ ಶುಭಾಶಯಗಳು.
ಈ ವಿಷಯದ ವಿನಯವಂತರು, ಈ ವಿಶ್ವದ ವಿನಯವಂತರು, ಮನುಕುಲದ ಮಹಾಸಂತರು, ಎಲ್ಲ ಭಾರತೀಯರ ಪರಮ ಪೂಜ್ಯರು ಅವರೇ ನಮ್ಮ ಸ್ವಾಮಿ ವಿವೇಕಾನಂದರು. ಧನ್ಯವಾದಗಳು.
ಜೋರಾಗಿ ಹೇಳಿ.
ಪ್ರತಿ ವರ್ಷದಂತೆ ನಾವು ಜಾಗೃತ ಯುವ ಭಾರತ ಸಂಘದ ವತಿಯಿಂದ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಈ ಬಾರಿ 162ನೇ ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ 9ನೇ ವರ್ಷದ ಜಾಗೃತ ಯುವ ಭಾರತ ಸಂಘದ ವಾರ್ಷಿಕೋತ್ಸವವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತು, ಈ ನಮ್ಮ ಸಂಸ್ಥೆಯನ್ನು ನಾವು ಸ್ವಾಮಿ ವಿವೇಕಾನಂದರ ಜಯಂತಿ ದಿವಸದಂದೇ ನಾವು ಪ್ರಾರಂಭ ಮಾಡ್ತೇವೆ. ಹಾಗೂ ನಮ್ಮ ಸಂಸ್ಥೆಯ ಲೋಗೋ ಸಹ ಸ್ವಾಮಿ ವಿವೇಕಾನಂದರೇ ಆಗಿರೋದ್ರಿಂದ ಪ್ರತಿ ವರ್ಷ ಜನವರಿ 12ರಂದು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದು, ನಾವು ನಮ್ಮ ಎಲ್ಲ ಸ್ನೇಹಿತರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಜೊತೆಗೆ ಈಗಾಗಲೇ ತಮಗೆಲ್ಲ ಗೊತ್ತು, ಆನೇಕಲ್ನಲ್ಲಿ ಹಲವಾರು ಸೇವಾ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೇವೆ. ಜಾಗೃತ ಯುವ ಭಾರತ ಸಂಘಕ್ಕೆ ಒಂದು ಹಿರಿಮೆ ಮತ್ತು ಗರಿಮೆ ಏನಪ್ಪ ಅಂದರೆ, ಈ ನಮ್ಮ ಒಂದು ಊರಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಏನು ಮಾಡಿದ್ದೀವಲ್ಲ, ಅಮರ್ ಜವಾನ್ ಸ್ಮಾರಕ ಅನ್ನೋದಿದೆಯಲ್ಲ, ಅದು ಆನೇಕಲ್ ನಗರಕ್ಕೆ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ನಾವು ಮಾಡಿರುವಂಥ ಒಂದು ಸ್ಮಾರಕ ಆಗಿದ್ದು, ಯಾರು ಈ ಸೈನಿಕರು ಹುತಾತ್ಮರಾಗಿರ್ತಾರೆ, ಅವರನ್ನು ಗಡಿನಲ್ಲಿ ಮಾತ್ರ ಅಲ್ಲ, ಆ ಕುಟುಂಬದ ಸೈನಿಕರು ಕುಟುಂಬದವರು ಮಾತ್ರ ಅಲ್ಲ, ನಾವು ಕೂಡ ನಿಮ್ಮನ್ನು ಸ್ಮರಣೆ ಮಾಡೋದಕ್ಕೆ ಭಾಗಿ ಅಂತ ಹೇಳೋದು ಒಂದು ವಿಚಾರವಾಗಿ ಅಮರ್ ಜವಾನ್ ಸ್ಮಾರಕವನ್ನು ಮಾಡಿದ್ದು ಈಗಾಗಲೇ ರಾಘವೇಂದ್ರ ಭವನ್ ಸರ್ಕಾರ ಹತ್ರ ನಾವು ಮಾಡಿದ್ದೇವೆ. ಈಗಾಗಲೇ ನಮ್ಮಲ್ಲೂ ಮತ್ತೊಂದು ಕಲ್ಪನೆ ಕೂಡ ನಮ್ಮಲ್ಲಿದೆ. ಮುಂದಿನ ದಿವಸ ಆನೇಕಲ್ನಲ್ಲಿ ಇಡೀ ತಾಲೂಕಿನಲ್ಲೇ ಅತಿ ದೊಡ್ಡದಾದಂಥ ಒಂದು ಇಂಡಿಯಾ ಫ್ಲಾಗ್ ಇರುವಂಥ ಒಂದು ಧ್ವಜವನ್ನು ಆರಿಸಬೇಕು. ಆ ಮುಖೇನ ನಾವು ತ್ರಿವರ್ಣ ಧ್ವಜವನ್ನು ಸೈನಿಕರ ಒಂದು ಸ್ಮಾರಕದ ಬಳಿಯಲ್ಲೇ ಮಾಡಬೇಕು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡಿದ್ದೇವೆ. ನಮ್ಮ ಮುಂದೆ ನಮ್ಮೆಲ್ಲ ತಂಡ ಮತ್ತು ಸ್ನೇಹಿತರೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಅದನ್ನು ಸಹ ಆರಂಭಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದು ನಮ್ಮ ಮುಂದಿನ ಕಲ್ಪನೆ ಅಂತ ಹೇಳೋಕ್ಕೆ ಈ ಸಂದರ್ಭ ಇಷ್ಟ.